ಅದ್ದಿ ಆಗಬೇಕು ಅಂತ ಆಸೆ ಇರ್ತದೆ ಅಂತ ಆಸೆ ಇರ್ತದೆ ಕಾಂಗ್ರೆಸ್ ಪಕ್ಷ ಒಂದು ರೆಕಗ್ನೇಷನ್ ನಿಷ್ಪರ್ಶವೇಣ್ಣ ನಂಚಂದೇವರವರು ಒಂದು ರೆಕಗ್ನೇಷನ್ಗೆ ಕೇಳೋರಿಗೆಲ್ಲ ನಾನು ಮುಗಿಸಿ ಎಲ್ಲ ರೆಕಗನೇಷನ್ ಆಗ್ತದೆ ಏಳು ವರ್ಷ ಮಾತ್ರ ಅಂತ ಏಳು ವರ್ಷ ಆದರೆ ಬೇರೆಯವರಿಗೆ ಅವಕಾಶ ಮಾಡಬಹುದು ಏನು ನಾವು ಕಾಂಗ್ರೆಸ್ ಪಕ್ಷ ಸೇವೆ ಮಾಡೋರಿಗೆ ವಸೂಲಿ ಮಾಡಬೇಕು

ಎಲ್ಲರೂ ನಮಗೆ ಕಟ್ಟಡ ಕೊಟ್ಟು ಸಲ ಅದನ್ನು ನಿಮಗೆ ನಮಗೆ ಸೊತ್ತ ಎಲ್ಲರೂ ರೇಟಿಂಗಲ್ಲಿ ಯಾರಾದರೂ ತೆಗೆದುಕೊಂಡ್ರೆ ನಾವು ಕೆಲವರಿಗೆ ಸೆಲೆಕ್ಷನ್ ಎಲ್ಲರಿಗೂ ನಾವು ಮಾಡಿದ್ದೀವಿ ಅಂತ ಹೇಳಿದ ಮಾಡಿದ್ದೀವಿ ಭಾಳ ಲೇಟರ್ ಮಾಡಿದ್ರೂ ಭಾಳ ಜಿಲ್ಲೆ ಮಾಡಬೇಕು ಇಂಥ ಬೇಕಾದಷ್ಟು ಮುದ್ದೆಗಳನ್ನು ಸೃಷ್ಟಿಸಿಕೊಂಡು ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಜನ ಕಾರ್ಯಕ್ರಮಕ್ಕೆ ಹಾಸ್ಪಿಟಲ್ ಕಮಿಟಿ ಆಶ್ರಯ ಕಮಿಟಿ ಆನಂದ ಕಮಿಟಿ ಮಗನೂರು ಸಂಘ ಕಮಿಟಿ ಮುನ್ಸಿಪಾಲಿಟಿ ಮೂರು ಕೆ ಇ ವಿ ಕಮಿಟಿ ನಮ್ಮ ಜಾರ್ಮಿಕ ಕಮಿಟಿ ಎಲ್ಲ ಕೂಡ ಮಾಡೋಂಥ ಬೇಕಾದಷ್ಟು ಅವಕಾಶಗಳನ್ನ ಮಾಡಿ

ಅಂತಕ್ಕೆ ನಾನು ಸೋಮನೆ ಸರ್ ಮುಖ್ಯಮಂತ್ರಿಗಳು ರಾಜಕೀಯ ಕಾರ್ಯದರ್ಶಿಯ ಜೊತೆ ಹೊಸದಕ್ಕೆ ಕ್ರೀಟ್ ಮಾಡದ ಬಗ್ಗೆ ಸರ್ ಮುಖ್ಯಮಂತ್ರಿಗಳು ರಾಜಕೀಯ ಕಾರ್ಯದರ್ಶಿ ಅವರ ಸಲಹೆ ನಿವಾಸ ಮಾನ್ಯರ ಹೆಸರು ರೆಫರ್ ಆಗಿತ್ತು ಶಿವಿಂದ 봐 minimum ಯಾವ ಒಂದು ಪ್ರೆಶರ್ ತಗೊಳ್ಳೋದು ಸರ್ ಸರ್ ಮಾಲೀಕತ್ವ ಬರ್ತಾ ಇಲ್ಲ ಬರಲ್ಲ ಅಂತ ಸರ್ ಆರಾಪಾಸಿ ಅಂತ ಹೇಳಿದ್ದಾರೆ ಸರ್ ಶುಭೋದಯ ಅಲ್ಲಿ ಒಳ್ಳೇಟ್ ಸರ್ ಜಗದೀಶ್ ಶೆಟ್ಟರ್ ಅವರು ಒಂದು ಕರೆ ಕೊಟ್ಟಿದ್ದಾರೆ ಈ ಸಾರಿ ಇಪ್ಪತ್ತೆಂಟು ಕ್ಷೇತ್ರವನ್ನ ಬಿಜೆಪಿ ಗೆಲ್ಲುವ ಮೂಲಕ ಕಾಂಗ್ರೆಸ್ನ ನ ನಿರ್ನಾಮ ಮಾಡಿ ಅಂತ ಇಂದು ಕಾರ್ಯಕ್ರಮ ಹೇಳಿಕೆ ಕೊಟ್ಟಿದ್ದಾರೆ ಸರ್ ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ರು ಬಿಜೆಪಿ ನ ನಿರ್ನಾಮ ಮಾಡಿ ಕಾಂಗ್ರೆಸ್ ಕೆಲಸ ಅಂತ ಕೆಲಸ ಅಂತ ಹೇಳಿದ್ರು ಥ್ಯಾಂಕ್ ಯು ಸರ್